ಗಾಜಾದ hamas ಭದ್ರಕೋಟೆ ಎಂದು ಪರಿಗಣಿಸಲಾದ ಪ್ರದೇಶದಲ್ಲಿ israel ರೋಚಕ ಕಾರ್ಯಾಚರಣೆ ನಡೆಸಿದ್ದು, ಭಯೋತ್ಪಾದಕ ಗುಂಪಿನ ವಶದಿಂದ ತನ್ನ ನಾಲ್ವರು ನಾಗರಿಕರನ್ನು ಸುರಕ್ಷಿತವಾಗಿ ರಕ್ಷಿಸಿದೆ. ಈ ಕಾರ್ಯಾಚರಣೆಯು ಇಸ್ರೇಲಿ ಸೇನೆ ಐಡಿಎಫ್ ಮತ್ತು ಅದರ ಗುಪ್ತಚರ ಸಂಸ್ಥೆಗಳ ಬಲವನ್ನು ಸಾಬೀತುಪಡಿಸಿದೆ. ಒತ್ತೆಯಾಳುಗಳನ್ನು ರಕ್ಷಿಸುವಾಗ hamas ಗುಂಡಿನ ದಾಳಿಯಿಂದ ಒಬ್ಬ ಇಸ್ರೇಲಿ ಸೈನಿಕ ತೀವ್ರವಾಗಿ ಗಾಯಗೊಂಡು ಬಳಿಕ ಹುತಾತ್ಮರಾಗಿದ್ದಾರೆ. hamas ಸೆರೆಯಿಂದ ಇಸ್ರೇಲಿ ಪಡೆಗಳು ಒತ್ತೆಯಾಳುಗಳನ್ನು ರಕ್ಷಿಸಿದ ವಿಡಿಯೋವನ್ನು israel ಹಂಚಿಕೊಂಡಿದೆ. ಇಸ್ರೇಲಿ ಮಿಲಿಟರಿ ಅಧಿಕಾರಿಗಳು ಈ ಕಾರ್ಯಾಚರಣೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರ ಎಂಟೆಬೆ ಕಾರ್ಯಾಚರಣೆಯಂತೆಯೇ ಇತ್ತು ಎಂದು ವಿವರಿಸಿದ್ದಾರೆ. ಎಂಟೆಬೆ ಕಾರ್ಯಾಚರಣೆಯ ಭಾಗವಾಗಿ ಇಸ್ರೇಲಿ ಕಮಾಂಡೋಗಳು ಉಗಾಂಡಾದಲ್ಲಿ ನೂರಕ್ಕೂ ಹೆಚ್ಚು ಒತ್ತೆಯಾಳುಗಳನ್ನು ರಕ್ಷಿಸಿದ್ದರು. ಆಪರೇಷನ್ ಎಂಟೆಬೆ ಸಮಯದಲ್ಲಿ ಪ್ರಸ್ತುತ ಇಸ್ರೇಲಿ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ಸಹೋದರ, ಇಸ್ರೇಲಿ ಸೇನೆಯ ಏಕೈಕ ಕಮಾಂಡೋ ಜೋನಾಥನ್ ನೆತನ್ಯಾಹು ಅವರು ತಮ್ಮ ಪ್ರಾಣವನ್ನು ಅರ್ಪಿಸಿದ್ದರು. ಕಳೆದ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಯಮಮ್ ಮತ್ತು ಶಿನ್ಬೆಟ್ ಕಮಾಂಡೋಗಳು ಗಾಜಾದ ನುಸ್ರತ್ನಲ್ಲಿರುವ ಎರಡು ಪ್ರತ್ಯೇಕ ಬಹುಮಹಡಿ ಕಟ್ಟಡಗಳ ಮೇಲೆ ದಾಳಿ ನಡೆಸಿದರು. ಈ ಎರಡು ಕಟ್ಟಡಗಳಲ್ಲಿ hamas ಒತ್ತೆಯಾಳುಗಳನ್ನು ಇರಿಸಿತ್ತು. ಎರಡೂ ಕಟ್ಟಡಗಳು ಪರಸ್ಪರ ಇನ್ನೂರು ಮೀಟರ್ ದೂರದಲ್ಲಿವೆ. ಪ್ರತ್ಯೇಕ ಕಾರ್ಯಾಚರಣೆಗಳನ್ನು ನಡೆಸಿದರೆ hamas ಮತ್ತೊಂದು ಸ್ಥಳದಲ್ಲಿ ಒತ್ತೆಯಾಳುಗಳನ್ನು ಕೊಲ್ಲಬಹುದೆಂಬ ಕಾರಣಕ್ಕಾಗಿ ಏಕಕಾಲದಲ್ಲಿ ಎರಡೂ ದಾಳಿಯ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿತ್ತು. ಒತ್ತೆಯಾಳುಗಳನ್ನು ನುಸ್ರತ್ನಿಂದ ಹೊರಗೆ ಕರೆದೊಯ್ಯುವಾಗ ವಾಹನದ ಮೇಲೆ ಇದ್ದಕ್ಕಿದ್ದಂತೆ ಗುಂಡಿನ ದಾಳಿ ಪ್ರಾರಂಭವಾಗಿತ್ತು. ಅವರನ್ನು ರಕ್ಷಿಸಲು ಇತರ ಪಡೆಗಳು ತಕ್ಷಣ ಸ್ಥಳಕ್ಕೆ ಧಾವಿಸಿ ರಕ್ಷಣಾ ಕಾರ್ಯ ನಡೆಸಿದವು. ಬಳಿಕ ಅವರನ್ನು ಗಾಜಾದಲ್ಲಿನ ತಾತ್ಕಾಲಿಕ ಹೆಲಿಪ್ಯಾಡ್ಗೆ ಕರೆದೊಯ್ಯಲಾಯಿತು. ಅಲ್ಲಿಂದ ಹೆಲಿಕಾಪ್ಟರ್ನಲ್ಲಿ israelಗೆ ಕರೆದೊಯ್ಯಲಾಯಿತು. ಇಪ್ಪತ್ತಾರು ವರ್ಷದ ನೋಹ್ ಅರ್ಗಾಮನಿ, ಇಪ್ಪತ್ತೆರಡು ವರ್ಷದ ಅಲ್ಮೋಗ್ ಮೀರ್ಜಾನ್, ಇಪ್ಪತ್ತೇಳು ವರ್ಷದ ಆಂಡ್ರೆ ಕೋಜ್ಲೋವ್ ಮತ್ತು ನಲವತ್ತೊಂದು ವರ್ಷದ ಶ್ಲೋಮಿ ಜಿವ್ ಅವರನ್ನು ರಕ್ಷಿಸಲಾಗಿದೆ ಎಂದು israel ಸೇನೆ ತಿಳಿಸಿದೆ. ಇವರೆಲ್ಲ ಕಳೆದ ಇನ್ನೂರ ನಲವತ್ತಾರು ದಿನಗಳಿಂದ hamas ವಶದಲ್ಲಿದ್ದರು. ಇದೀಗ ಇವರೆಲ್ಲ ಮನೆ ಸೇರಿರುವುದು ಕುಟುಂಬಸ್ಥರಲ್ಲಿ ಸಂತಸ ಮೂಡಿಸಿದೆ. ರಕ್ಷಿಸಲ್ಪಟ್ಟ ಒತ್ತೆಯಾಳುಗಳೊಂದಿಗೆ ಮಾತನಾಡಿದ israel ಅಧ್ಯಕ್ಷ ನೆತನ್ಯಾಹು ಅವರು ಎಲ್ಲ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡುವವರೆಗೆ ಹೋರಾಟವನ್ನು ಮುಂದುವರೆಸುವುದಾಗಿ ಪ್ರತಿಜ್ಞೆ ಮಾಡಿದ್ದಾರೆ.